ಆರಿಪ ರೆಡಿ ಅದೇ? ಹ್ಞೂ ಹ್ಞೂ ಹಾಂ, ಇವಾಗ ನೋಡ್ರಿಪ್ಪ ಹಿರೇಕುಂಬಿ ಹೋಗಾಕತ್ತಾರ್ರಿ ಅವರು. ಅಂದರೆ ನಮ್ಮ ಇವ್ರು ಹೊಂಟಾರಿ, ಸಫಿಯರ್ ಹೊಂಟಾರಿ, ಅವ್ರು ಕೂಡ ಹೋಗಾಕತ್ತಾರಿ. ಈ ಆಮೇಲೆ ಕಡೆ ಆಸಿಫ್ನು ಹೊಂಟಾನ್ರಿ, ಆಸಿಫ್ನು ರೆಡಿ ಆದ್ರಿ ಜಳಕ ಮಾಡಿ. ಆಯ್ತು ತಗೋರಿ, ಹೋಗಿ ಬರ್ರಿ. ಸಕ್ಕರೆ ಅದು ಓದಿಸ್ಕೊಂಬರ್ರಿ ನೀವು. ಎಂಜಾಯ್ ಮಾಡಿರಿ. ರೆಡಿ ಆದ್ರೆ
ಯಾವ್ದೋ ಜಾಗತ್ತಿದೆ
ಹ್ಞೂ ನೋಡಿರಿ.
ಹಂಗೆ ಚೆನ್ನಾಗಿತ್ತಲ್ಲ ಮಮ್ಮಿ?
ಚೆನ್ನಾಗಿದೆ. ನಮ್ಮ ಮೊನ್ನೆ ಇವ್ರು ತೊಗೊಂಬಂದಿದ್ದು, ಹಾಂ ಕೊಟ್ಟಿದ್ದದು.
ಅಂಟಿರ್ ಕೊಟ್ಟಿದ್ದೀನಿ.
ಅದನ್ನ ಉಟ್ಕೊಂಡ್ ರಂಜಾನ್ ಮಟ್ಟ ಇಲ್ಲ ಅಂದ್ರೆ ಅವೇನಿಟ್ಟಾನ ಇವ. ಹ್ಞೂ ಹೋಗಿ.
ಹೋಗ್ಬರ್ತದೆ ತಗೋ ಮಮ್ಮಿ ದಾದಿಗ.
ಹಾಂ ಹೋಗಿ. ಹಾಂ ದಾದಿ ಮಕ್ಕೊಂದಾರ ತಗೋ, ಎದ್ಮೇಲೆ ಹೇಳ್ತೀನಿ. ಹಾಂ ಹ್ಞೂ ನಡಿಪ, ನೀನು ನಡಿ.
हम फोन हमें फिर कहते हैं फोन लगा।
ಇವಾಗ ನೋಡ್ರಿಪ್ಪ, ನಾನು ದರ್ಗಾಕ್ಕೆ ಅದೆಲ್ಲ ಹೋಗಿ ಬಂದು ಚಹಾ ಕುಡಿದ್ರಿ. ಮತ್ತು ಅಮ್ಮಾಗ ನೀರು ಹಾಕಿ ಕೊಟ್ಟಿದ್ರಿ, ಸ್ನಾನ ಮಾಡಿದ್ರು ಅವರು. ಅವ್ರಿಗೆ ಉಡಿ ತುಂಬ್ರಿ ಅಂತಂದು ಹೇಳ್ಯಾರಂತ್ರಿ. ಹಾಗಾಗಿ ಉಡಿದು ರೆಡಿ ಮಾಡಾಕತ್ತಾರೆ ಅಮ್ಮ ರೀ. ಬೀದರ್ನವ್ರನಮ್ಮ, ಒಂದೆರಡು ಊರ್ನವ್ರು ಹೇಳ್ಯಾರ.
ಹ್ಞೂ, ಅದ್ರಾಗ ಬರ್ದಿದ್ದೈತಿ ನೋಡ್ಬೆ.
ಓ ಬರ್ಸ್ಕೊಂಡ್ರು ಬರ್ಸ್ಕೊಂಡಾರಿ ಅವ್ರೀಗ.
ಹಾಂ, ಬರ್ಸ್ಕೊಂಡ ನೆನಪಾಗಂಗಿಲ್ಲ ಅಂತಂದು.
ಮಾಡ್ರಿ ಅಮ್ಮ ಅಂತ ಅಂತ ಫೋನ್ ಹಚ್ಚಿದ್ರಂತ್ರಿ ಅವ್ರಿಗೆ. ಹಾಗಾಗಿ ಅವ್ರು ಮಾಡಾತ್ತಾರೆ. ಈಗ ಒಬ್ರು ಫೋನ್ ಹಚ್ಚಿದ್ರಿ, ಅವ್ರ ತಂಗಿ ಅಕ್ಷತಾ ಅಂತ್ರಿಪ್ಪ.
ಹ್ಞೂ,
ಅವ್ರದ್ದು ಮದ್ವೆ ಸಂಬಂಧ ಉಡಿ ಕಟ್ರಿ ಅಂತಂದು ಹೇಳ್ಯಾರ ಅವರು. ಅವ್ರು ಅಕ್ಷತಾ ಅಂತ ನೋಡಮ್ಮ ಅವ್ರ ಹೆಸರು, ಬೀದರ್ಲಿಂತಾರೆ.
ಬೀದರ್ಲಿದ್ದ ಅಕ್ಷತಾ ಅಕ್ಷತಾಗ ನೋಡುವ ಲಗೂನ ವರ ಹುಡುಕ್ಕೊಂಬರ್ಬೇಕು, ಬೀ ಫಾತ್ಮ ತರ್ಬೇಕು, ಲಗೂನ ಲಗೂನ ಕಂಕಣ ಬಲ ಕೂಡಿ ಬರ್ಬೇಕು, ಅವ್ರಿಗೆ ಲಗೂನ ಅವ್ರ ಮನ್ಸಿನ ತಕ್ಕ ವರ ಸಿಗ್ಬೇಕು ಅಂಥೇಳಿ ಬೇಡ್ಕ್ಯಂದು ಸಿದ್ದಪ್ಪಜ್ಜಗ ಮಂದಿಯವ್ರಿಗೆ ಬಿ ಫಾತ್ಮರಿಗೆ ಬೇಡ್ಕ್ಯಂದು ನಾವು ಉಡಿ ಕಟ್ಟಾಕತ್ತೇನಿವ.
ಹ್ಞೂ
ಲಗೂನ ಆಗಲಿ ಆತಂದ್ರೆ ಒಂದು 11 ದಿವಸ ದೇವ್ರಿಗೆ ಹೋಗನ್ ಬಿ.
ಹ್ಞೂ
ದೇವ್ರಿಗೆ ಮನ್ಯಾಗಾರ ಹಚ್ಚನ್ ದೀಪಾನ, ಇಲ್ಲ ಅಲ್ಲಿ ಗುಡಿ ಇದ್ದ ಗುಡಿಗಾರ ಹೋಗನ್. ಹೋಗಿ ಒಂದು 11 ದಿವ್ಸ ದೀಪ ಹಚ್ಚನ್ ತೆಪ್ಪಸ್ದಂಗ ಆಕತಿ, ಏನು ಚಿಂತೆ ಮಾಡಬೇಡ. ಅವ್ರಿಗೆ ತಿಂಗಳು ತುಂಬೋದ್ರೊಳಗೆ ಎಲ್ಲಾಗ ಹುಡುಕ್ಯಂದ್ ಮಂತ್ಯಾನ ಚಲೋ ಮಂತ್ಯಾನ ಬರ್ತೈತಿ.
ಹ್ಞೂ
ಬಂತಂದಾಗ ಲಗ್ನ ಮುಂದಿರ್ತಾ ತಾಯಿ ಗುಡಿ ತುಂಬನ್.
ಮತ್ತು ಅವ್ರ ತಮ್ಮನ ಹೆಸರು ರೀ ಅಜಿತ್ ಕುಮಾರ್ ಅಂತ್ರಿ.
ಹಾಂ, ಅಜಿತ್ ಕುಮಾರ್ ಅವ್ರಿಗೂ ಲಘೂನ ಹೆಣ್ಣು ಸಿಗಲಿ, ಲಘೂನ ಕನ್ಯೆ ಗಟ್ಟಿ ಆಗಲಿ, ಅವ್ರದ್ದು ಕಂಕಣ ಬಲ ಲಘು ಕೂಡಿ ಬರಲಿ.
ಅವರು ಅವ್ರಿಗೂ ಹೆಣ್ಣು ಸಿಗಲಿ. ಹ್ಞೂ
ಬಂತಂದ ಕೂಡ್ಲಿಗೆ ಅವ್ರು ಬಂದು ಆ ತಾಯಿ ಗುಡಿ ತುಂಬಿ ಹೋಗಲಿ, ಲಘೂನ ಕಂಕಣ ಬಲ ಕೂಡಿ ಬರ್ತೈತಿ ಅಂತೇಳಿ ಬೇಡಿಕೆಂದು ಉಡಿ ಕಟ್ಟಕತ್ತೇನಿವ ನಾನು.
ಹ್ಞೂ ಹ್ಞೂ
ಅವಾಗ ಬಂದು ಉಡಿ ತುಂಬನು ಒಂದು 11 ದಿವಸ ದೇವ್ರಿಗೆ ನಮಸ್ಕಾರ ಮಾಡಿ ದೀಪ ಹಚ್ಚಿ ನಮಸ್ಕಾರ ಮಾಡಿ ಹೋಗನು.
ಹಾಂ
ದೀಪ ಮನ್ಯಾಗ ಯಾಗ ಹಚ್ಚಿದ್ದಿದ್ರು ಮಂದ್ಯಾಗ ಹೆಸರು ಬೀಪಾತ್ಮಂದು ಸಿದ್ದಪ್ಪಜ್ಜನ ಹೆಸರು ತಗೊಂಡು ನಮಸ್ಕಾರ ಮಾಡಿ ಹೋಗನು. ತಾಬಡ್ ತಬಡ್ ಕನ್ಯೆ ಸಿಗ್ತೈತಿ ಅವ್ರಿಗೆ, ಏನು ಚಿಂತೆ ಮಾಡಬೇಡ, ಲಘೂನ ಆಕ್ಕವು ಇಬ್ಬರು ಕಾರ್ಯವು.
ಹಾಂ ಹ್ಞೂ
ಏನ ದೇವ್ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದನ ಐತ್ವ. ಹಾಂ, ಬೇಡಿಕೆ ಅಂತ ಕಟ್ಟಾಕತ್ತೇನಿವ ನಾ ಮತ್ತೆ ಗುಡಿನ ಲಘೂನ ಕೂಡಿ ಬರಲಿ ಅವ್ರ ಕಂಕಣ ಬಲ ಅಂತ ಬೇಡಿಕೆ ಹಾಕತ್ತೇನೆ ನೋಡುವ.
ಇವತ್ತು ನಮ್ಮ ಅರ್ಶಿಯನ್ ಶಾಲಿನ ರಜೆ ಐತ್ರಿ, ಬಾಂಡೆ ತೊಳ್ಯಾಕತ್ತಾಳ್ರಿ ಆಕಿ. ನಾನು ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ.
ನನಗೂ ಯಾಕೋ ಸುಸ್ತಾಗಕತ್ಬಿಟ್ಟೈತ್ರಿಪ್ಪ.
ಮಾಡತ್ತಿ ಮಮ್ಮಿ?
ಅವಲಕ್ಕಿ ಮಾಡ್ತೀನಿ ಒಂದೆರಡು, ಯಾಕಂದ್ರೆ ಈಗ ಡೈಲಿ ಉಪ್ಪಿಟ್ಟ ಮಾಡ್ಬಿಟ್ಟೀನಿ ಬರೀ.
ಹ್ಞೂ
ಹಾಗಾಗಿ ಸ್ವಲ್ಪ ಮೆತ್ತಗೆ ಅವಲಕ್ಕಿ ಮಾಡಿದ್ರೆ ಅವಲಕ್ಕಿ ಊಟ ಮಾಡೋಕ್ಕಾಗುತ್ತೇನ ನೋಡೋಣ. ನನಗೆ ಬ್ರೆಡ್ ತಿನ್ನಾಕತ್ತೀನಮ್ಮ, ನನಗೆ ಸುಸ್ತಾಗಕತ್ತೈತಲ್ಲ, ನನಗೆ ಸುಸ್ತಾತಂದ್ರೆ ಏನು ತಿನ್ನಕರ ಮನ್ಸಾಗಂಗಿಲ್ಲ. ಹಾಗಾಗಿ ನಾನು ಜಲ್ದಿ ಅವಲಕ್ಕಿ ಮಾಡಾಕತ್ತೀನಿ ಇವತ್ತು. ನೋಡೋಣ ಅವಲಕ್ಕಿ ಯಾರು ಹೊಕ್ಕವನ ಅಂತೇಳಂದು.
ಹ್ಞೂ
ನೀ ಮಾಡ್ತೇನ?
ಮಾಡಿ ನೀನ ಬಾಂಡೆ ತಿಳ್ಕೊಂಡ್ ಬಂದೆ ನಾನೀಗ.
<laughs> ಅದಕ್ಕೆ ಹೇಳ್ತಾಳ ಇಲ್ಲ ಅಂತಂದು ಕೇಳಾಕನ ಹೇಳಿದೆ ನನಗೆ. ಆರೀಫ ನೋಡು ಎಷ್ಟು ಶಾನ್ಯಾಕದ. ಆದ್ರೆ ಏನು ಮಾಡ್ಬೇಕು ಇವತ್ತು ಆರೀಫ ಹೋಗ್ತಾವ ಹಿರೇಕುಂಬಿಗೆ ಹೋಗಾಳಕಿ, ಹಿರೇಕುಂಬಿಗೆ ಎಂಜಾಯ್ ಮಾಡ್ತಾ ಆಕಿ ಇವತ್ತು. ಫುಲ್ ಎಂಜಾಯ್ ಆರೀಫ ಅಂದ್ರಿ ಇವತ್ತು. ನಮ್ಮ ಸೊಫೆ ಅದು ಬಿಡೋದಿಲ್ರಿ, ಜೇರ ಅದು ಆಕಿಗ್ರಿ, ಆಕಿ ಬೇಕಾರಿ ಅವ್ರಿಗೆ. ಹಾಗಾಗಿ ಮತ್ತೆ ಇವತ್ತು ಬೆಳಗ್ಗೆ ಮತ್ತೆ ಫೋನ್ ಹಚ್ಚಿದ್ರೆ ಆಸಿಫ ಕಳಿಸ್ಕೊಡು ಅಂತಂದು, ಮತ್ತೆ ಆಸಿಫನೂ ರೆಡಿ ಆದರಿ. ಇಲ್ಲಿ ನೋಡ್ರಿಪ್ಪ, ನಮ್ಮ ಮನೆಯೊಳಗೆ ನಾವು ಅವಲಕ್ಕಿ ಮಾಡಿದ್ವಿ. ಮತ್ತೆ ನಮ್ಮ ಸುಹಾನ ಇದನ್ನ ತೊಗೊಂಬಂದ್ರಿ, ನಾಷ್ಟ ತೊಗೊಂಬಂದಾಳ್ರಿ. ಇವ ಬರಲಿಲ್ಲ ನಿಮ್ಮ ತಮ್ಮ?
ಯಾರು ಬರ್ಲಿಲ್ರಿ ಅವ, ಜಿಯಾ ಬಂದಾನ್ರಿ.
ಹಾಂ, ಹೌದನ? ಏನು ಮಾಡಕತ್ತಾರ ಚಾಚಿ?
ಇದು ಪಡ್ ಮಾಡಾಕತ್ತಾರ.
ಪಡ್ಡ ಮಾಡಕತ್ತಾರ. ಕಿರಿಕ್ಸಲ್ಲಿ ಸೊಪ್ಪಿನ ಪಲ್ಯ ರೀ ಇದು. ಆಮೇಲೆ ಕಡೆ ಸ್ವಲ್ಪ ರೊಟ್ಟಿ ಅನ್ನ ಮಾಡ್ಬೇಕ್ರಿ. ಸಾರು ಐತ್ರಿ ಇನ್ನು, ನಿನ್ನೆ ನಮ್ಮ ಅಪ್ಪ ಚಿಕನ್ ಪಲ್ಯ ತೊಗೊಂಬಂದ್ರದ್ದು ಇನ್ನು ಐತದ, ಅನ್ನನ ಐತ್ರಿ. ಆದ್ರೆ ಅವ್ರಿಗೆ ಒಂದಿಟ್ಟು ಬಿಸಿ ಅನ್ನ ಮಾಡ್ತೀನಿ ನಮ್ಮ ಬಾಬಾರಿಗೆ. ಆಮೇಲೆ ಕಡೆ ಅಮ್ಮಗೆ ರೊಟ್ಟಿ ಮಾಡ್ಕೊಡ್ತೀನಿ ರೀ. ಇದು ಅರ್ಶಿಯ ಒಂದೇನೋ ಇದು ಮಾಡ್ತಾ ಅಂತ್ರಿಪ್ಪ, ರೆಸಿಪಿ ಮಾಡ್ತಾ ಅಂತ್ರಿ ಆಕಿ. ಅದು ಇದು ಬೇಕಾಗಿತ್ತಂತ್ರಿ ಆಕಿಗೆ, ಐಸ್ ಕ್ರೀಮ್ ಬೇಕಂತ್ರಿ. ಹೋಗ್ಯಾಡ್ರಿ ತೊಗೊಂಬರಕಮ್ಮ, ನಾ ಒಂದು ರೆಸಿಪಿ ಮಾಡ್ತೀನಿ ಅಂದ್ಲ, ಮಾಡುವ ಅಂತ ಹೇಳೇನ್ರಿ. ಅಂದರೆ ಇವಾಗ ರಂಜಾನ್ ಬಂತು, ಆಮೇಲೆ ಕಡೆ ರೋಜಾ ಇರ್ತೀವಿ ನಾವು. ಶರ್ಬತ್ ಆಗಿರ್ಬೋದು, ತಂಪು ಹೊಟ್ಟಿಗೆ ತಂಪು ಥರ ಆಗಿರ್ಬೋದು, ಹೆಲ್ದಿಕರವಾದಂಥ ಆಕಿದೊಂದು ರೆಸಿಪಿ ತೋರ್ಸಾಕತ್ತಾಳ್ರಿ. ಅದು ಏನಂತ ಹೇಳಿ ನೋಡ್ರಿ, ಆಕಿ ಸಪೋರ್ಟ್ ಮಾಡಿರಿ ಮತ್ತು ನಮಗೆಲ್ಲರಿಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ಲೈಕ್ ಕೊಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಕತ್ತೀರಿ Subscribe ಮಾಡ್ಕೋರಿ, ಮತ್ತು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಆಕಿ ಮಾಡಿದ ರೆಸಿಪಿ ಅಂತ ಹೇಳಂದ್ರಿ. ಏನಮ್ಮ ಮಾಡಾತೀನಿ ಈಗ?
ಈಗ ಬೇಸಿಗೆ ಐತಲ್ಲ, ಅದು ಒಂದ.
ಹಾಂ
ಮತ್ತೀಗ ರಂಜಾನು ಬಂತ, ರೋಜಾ ಅವರೆಲ್ಲ ಇರ್ತಾರಲ್ಲ, ಸಂಜಿಕ ಅದೆಲ್ಲ ತಂಪಾಗ್ಲಿ ಅಂತ kulfi sharbat ಮಾಡತ್ತೀನಿ.
ಹಾಂ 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 ಹಾಂ. ಓಹೋ, ಕುಲ್ಫಿ ಶರ್ಬತ್ತನ? ಈಗ ಹಾಲು ಹಾಕ್ಯಾಡ್ರಿಲ್ಲ ಹರಿದ. ಹಾಂ, ಈಗ ಅವನೇನು ಬಿಸಿಡ್ಬೇಕನಮ್ಮ?
ಹಾ, ಮೊದ್ಲಿಗೆ ಒಂದ್ ಸ್ವಲ್ಪ ಕಸ್ಟರ್ಡ್ ಪೌಡ್ರ್ ಕಲ್ಸಾಕ ತಕ್ಕೊಳ್ಳೋಣ ಸ್ವಲ್ಪ ಹಾಲು,
ಹ್ಞೂ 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 ಹ್ಞೂ.
ಸಾಕು. ಕಾಮ್ ಕಸ್ತೂರಿ ಬೀಜ.
ಓಹೋ, ಆ kulfi sharbat ಮಾಡಕ್ಕೆ ಕಾಪಸ್ತ್ರಿ ಬೀಜ ಬೇಕು.
ಹಾ, ನೋಡಿಷ್ಟ
ಹ್ಞೂ ಹ್ಞೂ, ಸಾಕು ಬಿಡಮ್ಮ, ಸಾಕು. ಅವು ಇಷ್ಟಕ್ಕೊಂದು ಆಗ್ಬಿಡ್ತಾವ ಆಮೇಲೆ.
ತಡಿ, ಇನ್ನೊಂದ್ ಸ್ವಲ್ಪ ಹಾಕ್ತೀನಿ ಸಾಕ.
ಏಯ್ ಸಾಕು ಬಿಡಮ್ಮ. ಇದು ದೇಹಕ್ಕೆ ಭಾಳ ಒಳ್ಳೇದು ನೋಡ್ರಿ. ಇದು ಡೈಲಿ ನಾವು ನೆನೆ ಇಟ್ಕೊಂಡು ಒಂದು ಚಮಚ ಕುಡಿದ್ರೂ ಅಡ್ಡಿ ಇಲ್ರಿ, ಅಷ್ಟು ದೇಹಕ್ಕೆ ತಂಪು ಕೊಡ್ತೈತ್ರಿ ಮತ್ತು ಒಳ್ಳೇದ್ರಿ ಆರೋಗ್ಯಕ್ಕೆ ರೀ ಅದು.
ಮತ್ತು ಇದ್ರೊಳಗೆ ಕಸ್ಟರ್ಡ್ ಪೌಡ್ರ್ ಹಾಕೊಳ್ಳೋಣ.
ಹಾಲಿನೊಳಗೆ.
ಹಾಂ, ಒಂದು ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋಣ.
ಹ್ಞೂ
ಗಂಟು ಇರಬಾರ್ದು, ಹಂಗೆ ಕಲಸ್ಕೊಳ್ಳೋಣ ಇದನ್ನು.
ಹ್ಞೂ ಹ್ಞೂ, ಗಂಟಿರ್ಲಾರ್ದಂಗೆ ಕಲ್ಸ್ಕೊಳ್ಳೋದು.
ಹಾಂ,
ಹಾಂ, ಇಲ್ಲಿ ಹಾಲು ಬಿಸಿ ಇಟ್ಟಾಡ್ರಿ. ಆಮೇಲೆ ಕಡೆ ಎರಡು ಮಿಕ್ಸ್ ಮಾಡಿಟ್ಟಾಡ್ರಿ ಇಲ್ಲಿ. ಇವು ಇವು ನೋಡಾಗಲಿ ಹೆಂಗದು ಅರಿಶಿ.
ಹ್ಞೂ.
ಮತ್ತಿದಮ್ಮ
ಮಿಕ್ಸ್ ಮಾಡಿ.
ಬಿಡ, ಅದನ್ನ ಯಾಕೆ ಮಿಕ್ಸ್ ಮಾಡ್ತಿದ್ದಿ?
ನೋಡಲ್ಲ, ಆಗಲೇ ಆಗತ್ತು.
ನೀರು ಬಿಡಾಕೈತಿ ಈಗ ಅದು. ಅಡ್ಡ ಹೆಚ್ಚದನ್ನ.
ಹಿಂಗ ಇದನ್ನ ಕಟ್ ಮಾಡ್ಕೊಂಡ್ಬಿಡೋಣ ಹಣ್ಣು.
ಕರ್ಬೂಜ ಹಣ್ಣು ಅಂತಾರನೇ ಇದಕ್ಕೆ? ಹಾಂ. ಬೀಜ.
ತಡಿ, ಚಮಚಲ್ಲಿ ತಗೋತೀನಿ.
ತಕೋರ, ಬೀಜ ತೆಗಿಯೋಣ ಕಡೆಗೆ ಅಷ್ಟು ಅದ್ರ ಮೇಲೆ ಹಾಕಿ ಚೆಲ್ಲಾಕ ಬರ್ತೈತಿ ಅದಿಲ್ಲ. ಅವನ್ನೆಲ್ಲ ಬೀಜ ತಕ್ಕೋಬೇಕಂತ ನೋಡ್ರಿ ಅವನು. ತೆಗೆದು ಬಿಡ.
ಬರವಲ್ತಲ್ದಿದ್ದು. ಇದ್ರ ಮ್ಯಾಲಿಂದೆಲ್ಲ ಸಿಪ್ಪಿ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡ್ಬಿಡೋಣ, ಮಿಕ್ಸಿಗೆ ಮಾಡ್ಕೊಂಡ್ಬಿಡೋಣ ಮತ್ತೆ.
ಮಿಕ್ಸಿ ಹಾಕ್ಬೇಕನ್ನ ಅದನ್ನ? ನೀ ಹೆಚ್ಚಿಟ್ಟು ನಾ ಹಾಕಿ ಕೊಡ್ತೀನಿ ಅಂತ.
ಹಾಂ.
ಅಮ್ಮ, ಅದು ಮ್ಯಾಗಿನ ಚಿಟ್ಟ ತೆಗಿ ಮತ್ತೆ ಹಿಂದಿಂದ. ಇದನ್ನ.
ಹಾಂ, ತೆಗಿತೀನಿ.
ಹಾಂ, ಹಾಲು ಉಕ್ಕು ಬರಾಕತ್ತಾವು.
ಹಾಂ, ಉಪ್ಪಾತೈತಿ, ಈಗ ಹಾಕೊಳ್ಳೋಣ.
ಹಾಂ.
ಇದನ್ನ ಹಾಕೊಂತ ಮಿಕ್ಸ್ ಮಾಡೋಣ.
ಹಾಂ, ಮಾಡು ಮಾಡು. ಒಂದು ನಿಮಿಷ ಕುದಿಬೇಕ್ರಿ ಅದು, ಒಂದೆರಡು ನಿಮಿಷ ಚೆನ್ನಾಗಿ ಕುದಿಲ್ರಿ. ಹಾಕೀಗ.
ಈಗೇನು ಹಾಕೋಣಪ್ಪ ಅಂತಂದ್ರೆ ಸಕ್ರೆ.
ಹ್ಞೂ ಹ್ಞೂ
ಎಷ್ಟು ಬೇಕಲ್ಲ ಸಕ್ಕರೆ ಅಷ್ಟು ಹಾಕೊಂಡ್ಬಿಡೋಣ.
ಸಾಕನ?
ಇನ್ನೊಂದು ಸ್ವಲ್ಪ ಹಾಕ್ತೇನೆ ತಡಿ.
ಭಾಳ ಸ್ವೀಟ್ ಮಾಡ್ಬೇಡಮ್ಮ, ಸ್ವಲ್ಪ ಕಡಿಮೆ ಇದ್ರೆ ನಡಿತೈತಿ ಸ್ವೀಟ್ ಆತಂದ್ರೆ.
ನೋಡಿ, ಇಷ್ಟು ಹಾಕ್ತೇನೆ.
ಹಾಕು, ಸ್ವಲ್ಪ ಹಾಕು, ಸ್ವಲ್ಪ ಅಷ್ಟು ಹಾಕ್ಬೇಡಮ್ಮ. ಹಾಂ, ಬಿಡು ಸಾಕು. ಸ್ವಲ್ಪ ಸಕ್ಕರೆ ಕರಗಲ್ರಿ ಅದು.
ಸಕ್ಕರೆ ಕರಗ್ತಾ ಬಂದ್ ಮಾಡ್ಕೊಂಡ್ಬಿಡೋಣ ಗ್ಯಾಸ್.
ತಣ್ಣಗೆ ಇಟ್ಬಿಡನ್ರಿ ಈಗ ಇದನ್ನ, ಸ್ವಲ್ಪ ಹೊತ್ತು ತಣ್ಣಗಾಗ್ಲಿ ಅದು. ಅಲ್ಲಿವರೆಗೂ ನಾನು ಮಿಕ್ಸಿಗೆ ಹಾಕೊಂಬರ್ಲಮ್ಮ.
ಹಾಂ, ತಣ್ಣಗಿಡೋಣ.
ಹ್ಞೂ, ತಣ್ಣಗಾಗಬೇಕಲ್ರಿ ಅದು, ಹಾಗಾಗಿ ಬೇರೆ ಪಾತ್ರೆ ಒಳಗೆ ಹಾಕೊಳಕತ್ತೀರಿ ಈಗ.
ಈಗ ಇದು ಕೋಲ್ಡ್ ಆಯ್ತಾ?
ಹ್ಞೂ.
ಈಗೇನು ಹಾಕೊಂಡಪ್ಪ ಅಂತಂದ್ರೆ ಹಣ್ಣಿನ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಮಿಕ್ಸಿ, ಹಾಂ, ಅದನ್ನು ಹಾಕೊಂಡ್ಬಿಡೋಣ ಇದ್ರೊಳಗೆ.
ಮಿಕ್ಸರಿ, ಹಾಂ.
ಈಗೇನು ಹಾಕೊಳ್ಳೋಣಪ್ಪ ಅಂತಂದ್ರೆ ಕಾಮ್ ಕಸ್ತೂರಿ ಬೀಜ ಹಾಕೊಳ್ಳೋಣ.
ಹ್ಞೂ
ಈಗ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ, ಬಾದಾಮಿ, ಗೋಡಂಬಿ.
ಹ್ಞೂ ಮಿಕ್ಸ್ ಮಾಡಿಬಿಡು ಹಂಗಂದು ಹಾಕ್ಯಂತ. ದೊಡ್ಡ ಚಮಚ ತೊಗೊಲಿಲ್ಲ ನೀ, ಸಣ್ಣ ತೊಗೊಂಡೇನ?
ಐತಿ ದೊಡ್ಡ ಚಮಚೆ.
ಇನ್ನೊಂದು ಸ್ವಲ್ಪ ಹಾಕ್ತೇನೆ ಡ್ರೈ ಫ್ರೂಟ್ಸ್.
ಹಾಕ್.
ಚಲ್ ಬೇಡ, ಹಗರ್ಕಿದ್ ಮಾಡು.
ಈಗ ಐಸ್, ಹಾಂ, ಐಸ್ ಹಾಕೊಂಡ್ಬಿಡೋಣ ಈಗ.
ಈಗಮ್ಮ ಐಸನ? ಹ್ಞೂ ಹ್ಞೂ ಬೆಳಿಗ್ಗೆನೇ ಇಟ್ಟಾಡ್ರಿ ಫ್ರಿಜ್ಜರ್ ಒಳಗೆ ಇಟ್ಟಿದ್ದೀರ ಅದನ್ನ?
ಕೋಲ್ಡ್ ಆಗ್ಬೇಕಲ್ಲ. ಹ್ಞೂ.
ಹಾಂ, ಐಸ್ ಬೇಕು ಅಂತ ಹೇಳಂದು.
ಸಾಕು ಬಿಡಿ ಇಷ್ಟೆ. ಈಗ ಹಾಕ್ತೀನಿ ತಡಿ.
ಆಗತ್ತೆ ಬಿಡ, ಸಾಕು.
ಕೋಲ್ಡ್ ಆಗ್ಬೇಕದು.
ಕೋಲ್ಡ್ ಆಗತ್ತೆ ತಗೋ. ಹ್ಞೂ ಹ್ಞೂ ಮಸ್ತ್ ಆತು ಕೋಲ್ಡಾಗಿ.
ಈಗ ಒಂದು ಗ್ಲಾಸ್ ಒಳಗೆ ಹಾಕ್ಕೊಳ್ಳಿ.
ಗ್ಲಾಸ್ನೊಳಗೆ ಹಾಕಿದಿಮ್ಮ.
ಹ್ಞೂ.
ಮತ್ತು
ಐಸ್ ಕ್ರೀಮ್.
ಐಸ್ ಕ್ರೀಮ್ ಹಾಕ್ತೇನ?
ಹ್ಞೂ. ಚಮಚಲೆ ಹಾಕ್ಲಿ?
ಹಾಂ, ಹಾಕು. ಅರ್ಧ ಹಾಕ್ತೀನಿ ನೋಡು, ಮತ್ತೆ ಬೀಳ್ಬಾರ್ದದ.
ತಡಿ.
ಹ್ಞೂ.
ಹೋಗತ್ತಿಲ್ಲ. ಹಾಂ.
ಹಾಂ, ಹೌದು ನೋಡುವ.
ಈಗೇನು ಹಾಕೊಂತಂತಂದ್ರೆ ಇದನ್ನ ಹಾಕೊಳ್ಳ, ಮತ್ತೊಂದು ಸ್ವಲ್ಪ ಕಾಮ್ ಕಸ್ತೂರಿ ಬೀಜ ಹಾಕೊಳ್ಳ ಮೇಲೆ.
ಹ್ಞೂ. ಹ್ಞೂ, ಹಾಕು. ಹ್ಞೂ.
ಮತ್ತೆ ಡ್ರೈ ಫ್ರೂಟ್ಸ್ ಹಾಕೊಳ್ಳ.
ಹ್ಞೂ, ಹಾಕೋರು ಏನೈತೆ ನೋಡಿ, ಹಾಕ್ಬಿಡು.
ತುಂಬ.
ಎಲ್ಲ ಕೆಳಗೆ ಇಳ್ಯಾಕತ್ ತಗೋ ಈಗ ಅದು. ಹ್ಞೂ, ಮತ್ತು ಹ್ಞೂ, ವಾವ್, ಮಸ್ತ್ ಆತಲ್ಲ ಅರ್ಶಿಯ.
ದ್ರಾಕ್ಷಿ ಮೇಲೆ. ನಾನು ಮಾಡೋದಂಗ ಏನೇ.
ಹಾಂ, ಹ್ಞೂ ಹ್ಞೂ, ಚಮಚನ ಮುಗ್ತಾನ.
ಅಯ್ಯೋ, ಒಳಗಾತು.
ಆಯ್ತು ಆಯ್ತು. ಹಾಂ, ನೋಡ್ರಿಪ್ಪ, ಟೇಸ್ಟ್ ಮಾಡ್ತೀಯಾ?
ಟೇಸ್ಟ್ ಮಾಡೋಣ.
ಹ್ಞೂ, ಮಾಡುವ.
ಹ್ಞೂ.
ಅದು ಹೆಂಗೆ ಕಲಸ್ಕೊಂತಿದಿ? ಸ್ವಲ್ಪ ಕಡಿಮೆ ಹಾಕ್ಬೇಕಾ ಅದನ್ನ?
ಇರ್ಲಿ ತಡಿ.
ಅಜ್ಜಿ ಕೊಡೋಗಮ್ಮ ಅಜ್ಜಿಗೆ. ಹೆಂಗಾಗೈತಿ?
ಮಸ್ತ್ ಐತಿ.
ಹೌದಾ? ಹ್ಞೂ. ಇವಾಗ ನೋಡ್ರಿ, ನಮ್ಮ ಅರ್ಶಿಯ ಮಾಡ್ದಂಥ ಶರ್ಬತ್ ಥಂಡ ಥಂಡ ಭಾಳ ಚೆನ್ನಾಗೈತ್ರಿ, ಭಾಳ ಟೇಸ್ಟ್ ಆಗೈತ್ರಿ. ಮತ್ತೆ ಮತ್ತೆ ಮಾಡಬೇಕು, ಮತ್ತೆ ಮತ್ತೆ ಕುಡಿಬೇಕು ಅದನ್ನ ಅಂತ ಅನಿಸ್ತೈತ್ರಿ, ಅಷ್ಟು ಟೇಸ್ಟ್ ಆಗೈತ್ರಿ ಅದು. ಆದ್ರೆ ಫ್ರಿಜ್ನೊಳಗೆ ಇಟ್ಟಿರೋ ಒಂದಿಷ್ಟು, ಆಮೇಲೆ ಮತ್ತೆ ಕುಡಿದ್ರೆ ಆಯ್ತು ಅಂತೇಳಿ ಅಂದು ಅಮ್ಮನೂ ಕುಡಿದ್ರಿ, ಬಾಬಾನೂ ಕುಡಿದ್ರು. ಇವು ನೋಡ್ರಿ, ನಮ್ಮ ಅರ್ಶಿ ಅಂತ ಇನ್ನೂ ಕುಡಿತಾನೇ ಅದಾಳ್ರಿ. ಇನ್ನೂ ಆಗೇ ಇಲ್ಲ ಕುಡಿಯೋದು ನಿಂದು ಅಮ್ಮ?
ನೀನು ಕುಡಿ.
ನಾನು ಕುಡಿದ್ನ.
ನಾನು.
ಅಷ್ಟಕ್ಕೊಂದು ಎಲ್ಲ ಹಾಕೊಂಡ್ಬಿಟ್ಟೆನ ಒಂದು ಮತ್ತೆ ಮ್ಯಾಲೆಲ್ಲ ನೋಡ್ರಿ, ಡ್ರೈ ಫ್ರೂಟ್ಸ್ ಅದೆಲ್ಲ ಜಗ್ಗಷ್ಟು ಹಾಕೊಂಡ ಬಿಟ್ಟಾಳ್ರಿ. ಗ್ಲಾಸ್ ದಾದಿ ಕೊಟ್ಟು ಆಕೆ ಮತ್ತೆ ಕೊಟ್ಟರೊಳಗೆ ಹಾಕೊಂಡಾಳ್ರಿ. ಇದೊಂದು ಸ್ವಲ್ಪ ಕಸ ಹೊಡಿಯಮ್ಮ ನೀನು, ಅಮ್ಮಾಗ ರೊಟ್ಟಿ ಮಾಡಾಕತ್ತೀನಿ. ಕಿರ್ಕ್ಸಲ್ಲಿ ಸ್ವಲ್ಪ ಮಾಡೀನಿ, ಸ್ವಲ್ಪ ಆಮ್ಲೆಟ್ ಹಾಕಿ ಊಟ ಕೊಡೋಣಂತೆ. ಹಾಂ, ಇವಾಗ ರೊಟ್ಟಿ ಮಾಡಿದ್ರಿ, ರೊಟ್ಟಿ ಮಾಡಿ ಆಮ್ಲೆಟ್ ಹಾಕಾಕತ್ತೀನಿ ರೀ. ಆಮ್ಲೆಟ್ ಒಂದು ಮಾಡಿ ಅಮ್ಮಾಗ ಊಟ ಕೊಟ್ಬಿಡ್ತೀನಿ ರೀ. ಈ ಆಮ್ಲೆಟು ಅರ್ಶಿನ ಊಟ ಮಾಡಾಕತ್ಲ ರೀ. ಏ ಮಡ್ಸೋದು ಉಂಡ್ಬಿಡ್ತೀಯಾ? ಮಡ್ಸೋದು ಉಣ್ಣಕ್ಕೆ ಭಾಳ ಇಷ್ಟ ರೀ ಈಕಿಗೆ. ಪಲ್ಯ ಆಮ್ಲೆಟ್ ಎಲ್ಲ ಕೊಡ್ಸ್ಕೊಂಡು ಮತ್ತೆಲ್ಲ ಅಮ್ಮಾಗ ಊಟ ಕೊಟ್ಟೀನಿ ರೀ. ಅಮ್ಮನ ಉಣ್ಣಾಕ ಕುಂತಾರ. ಅಮ್ಮಾಗದೆಲ್ಲ ಊಟ ಕೊಟ್ಟೆ ರೀ. ಮತ್ತು ಈಗೇನು ಮಾಡ್ತೀನಪ್ಪ ಅಂದ್ರೆ ನೆಕ್ಸ್ಟ್ ನಾನು ಈಗ Mahashivratri ಐತ್ರಿ, ಎಲ್ಲರೂ ಉಪವಾಸ ಇರ್ತಾರಲ್ರಿ. ಅದಕ್ಕೆ ಉಪವಾಸ ಇದ್ದಾಗ ನಾವು ಏನೆಲ್ಲ ಸಾಬುದಾನಿಲಿಂತ ಏನೆಲ್ಲ ತಿನ್ಬೋದು ಅಂತ ಅಂದು ಸಾಕಷ್ಟು ಜನ ಹೇಳ್ಕೊಟ್ಟಿರ್ತಾರೆ. ಆದ್ರೆ ನಾನು ಒಂದು ಕಿಚಡಿ ರೂಪದಲ್ಲಿ ಮಾಡಾಕತ್ತೀನಿ ರೀ ಇದನ್ನು. ಅಂದ್ರೆ ಉಪ್ಪಿಟ್ಟಂದ್ರೆ ಅನ್ಕೋರಿ, ಇಲ್ಲ ಕಿಚಡಿಯರ ಅನ್ಕೋರಿ, ಆ ಥರ ನಾನು ಮಾಡಾತೀನಿ. ಇವಾಗ ನಮ್ಮ ಅರ್ಷಿ ಒಂದು ಸ್ನ್ಯಾಕ್ಸ್ ಮಾಡಾಕತ್ತಾಳ್ರಿಪ್ಪ ಈಗ. ಅಮ್ಮ ಚಾನು ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ಅನ್ನಕತ್ತಾಳ್ರಿ, ಆಕಿ ಮಾಡಾತಾಳ. ನಾನು ಇವು ಸಾಬು ಅಕ್ಕಿ ರೀ, ನಮ್ಮ ಕಡೆ ಸಾಬು ಅಕ್ಕಿ ಅಂತೀವಿ ನಾವು, ಸಾಬುದಾನಿ ಸಬ್ಬಕ್ಕಿ ಅಂತಾರಲ್ರಿ ಅವು. ಇವಕ್ಕೆ ಸ್ವಲ್ಪ ನೀರು ಈ ಥರ ಹಿಂಗೆ ಚುಮ್ಮುಕ್ ಹೊಡೆದು ನೆನೆ ಇಟ್ಬಿಡಂತೀವಿ. ಇವನ್ನ ಪೂರ ನೀರು ಹಾಕೋದು ಬ್ಯಾಡ್ರಿ, ಸ್ವಲ್ಪ ನೀರು ಚಿಮ್ಮು ಕೊಡೋದು. ನೆನೆ ಇಟ್ನಿ ಅಂದ್ರೆ ಮತ್ತೊಂದು ತಾಸು ಬಿಟ್ಟು ಮತ್ತೊಂದು ಸ್ವಲ್ಪ ಅಂದ್ರೆ ಮತ್ತೊಂದು 15 ನಿಮಿಷ ಬಿಟ್ಟು ಮತ್ತೊಂದು ಸ್ವಲ್ಪ ನೀರು ಚಿಮ್ಮು ಕುಡಿಬೇಕ್ರಿ, ಅಂದರೆ ಚೆನ್ನಾಗಿ ಬರ್ತಾವ್ರಿ ಇವು. ಹಾಗೆ ಈ ಥರ ನೀರು ಚಿಮ್ಮು ಹೊಡೆದು ಇಡನ್ರಿ. ಒಂದಿಷ್ಟು ಸ್ವಲ್ಪ ಹೊತ್ತು ಇಟ್ರಿ ಅಂತಂದ್ರೆ ಮತ್ತೊಂದು 10 ನಿಮಿಷ ಬಿಟ್ಟು ಆಕೆ ಸ್ನ್ಯಾಕ್ಸ್ ಮಾಡೋ ಮಟ್ಟ ಅಂತ ಹೇಳಿದ್ರೆ ನಮ್ಮ ಇವು ಚಲೋ ಅಳ್ದಂಗೆ ಆಗ್ಬಿಡ್ತಾರೆ ಈ ಥರ. ಇಲ್ಲಿ ನೋಡಿ ಇವಾಗ ಒಂದು 10 ನಿಮಿಷ ಬಿಟ್ಟೆ ರೀ ನಾನು. ಅದೇ ರೀ, ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ ರೀ ಇದ್ರೊಳಗೆ ಹಾಕಿ. ಅಂದ್ರೆ ಸ್ವಲ್ಪ ಸ್ವಲ್ಪ ರೀ, ಇಷ್ಟಿಷ್ಟ ಈ ಥರ ಈ ಥರ ಮಾಡಿ ಮತ್ತೆ ಒಂದು 10 ನಿಮಿಷ ಬಿಟ್ಬಿಡ್ತೀನಿ ರೀ. ಏನು ಮಾಡ್ಕೊಂಡು ಕರ್ಷಿ ನೀನು?
ಇದನ್ನ ಕುದಿಸಿ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ.
ಹ್ಞೂ ಹ್ಞೂ
ಇದ್ರೊಳಗ ನೋಡ, ಸಣ್ಣ ಕಟ್ ಮಾಡಿದ್ರು ಉಳ್ಳಾಗಡ್ಡಿ ಒಂದ್ ಎರಡು, ಸ್ವಲ್ಪ ಕೊತ್ತಂಬರಿ, ಅರ್ಧ ಲಿಂಬೆ ಹಣ್ಣು, ಮತ್ತು ಅರ್ಶಿನ, ಉಪ್ಪು, ಖಾರ, ಇದು ಆಮ್ಚೂರ್ ಪೌಡ್ರ್.
ಹ್ಞೂ ಕೊತ್ತಂಬರಿ. ಹ್ಞೂ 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 ಆಮ್ಚೂರು ಪೌಡ್ರ್ ಹಾಕ್ಬೇಕನ?
ಹಾಂ,
ಇಲ್ಲ ಆಮ್ಚೂರು ಪೌಡ್ರ್ ಐತ್ರಿಪ್ಪ, ಇದನ್ನು ಹಾಕ್ತಾ ಅಂತ್ರಿ. ಹ್ಞೂ
ಇದನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡೋಣ ಈಗ.
ನೋಡ್ರಿ, ಈಕಿನ್ನೂ ಮಸಾಲೆ ರೆಡಿ ಮಾಡ್ಕೊಳಕತ್ತಾಳ್ರಿ. ಅಷ್ಟ್ರೊಳಗೆ ನಾನೇ ಮಾಡ್ಬಿಡ್ತೀನಿ ಅಂದ್ರೆ ನಮ್ಮದು ಸಾವಕ್ಕಿದು ಏನು ಉಪ್ಪಿಟ್ಟು ಮಾಡ್ದೈತಲ್ರಿ, ಅದನ್ನು ಮಾಡಿಬಿಡ್ತೀನಿ. ಕಿಚಡಿ. ಆಮೇಲೆ ಸ್ವಲ್ಪ ಎಣ್ಣೆ ಕಾಯಕ ಇಲ್ಲ ತುಪ್ಪ ಕಾಯಕಿಡ್ರಿ. ಸ್ವಲ್ಪ ಇದನ್ನು ಹಾಕೋರಿ, ಜೀರಿಗೆ ಹಾಕೋರಿ. ಜೀರಿಗೆ ಹಾಕೊಂಡ್ಮೇಲೆ ಜೀರಿಗೆ ಸ್ವಲ್ಪ ಇದಾದವು ಅಂತ ಹೇಳಿದ್ರೆ, ಫ್ರೈ ಆದವು ಅಂತ ಹೇಳಿದ್ರೆ ಮೆಣ್ಸಿನ್ಕಾಯಿ ಹಾಕೋರಿ, ಸಣ್ಣ ಕಟ್ ಮಾಡಿದ್ದು. ಆಮೇಲೆ ಕಡೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋರಿ. ಆಮೇಲೆ ಕಡೆ ಸ್ವಲ್ಪ ಶೇಂಗಾ ಹಾಕೋರಿ. ಹೊತ್ತಬಾರ್ದವು ಅಂತೇಳಂದ್ರೆ ಅವು ಸೀದ್ ಹೋಗ್ಬಿಡ್ತಾವಲ್ರಿ, ಹಾಗಾಗಿ ಶೇಂಗಾ ನಾನು ಇವಾಗ ಹಾಕೊಂಡೆ. ನೀವು ಮೊದಲೇ ಬೇಕಂತ ಹೇಳಿದ್ರೆ ಹಾಕ್ಕೊಳ್ರಿ. ಸ್ವಲ್ಪ ಶೇಂಗಾ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಗೋಡಂಬಿ ಹಾಕೊಳ್ಳೋಣ್ರಿ ಸ್ವಲ್ಪ. ಚೆನ್ನಾಗಿ ಫ್ರೈ ಮಾಡೋಣ್ರಿ ಈಗ ಒಂದು. ಆಮೇಲೆ ಕಡೆ ಸ್ವಲ್ಪ ದ್ರಾಕ್ಷಿ ಹಾಕೊಳ್ಳೋಣ್ರಿ, ಹಾಕಿ ಫ್ರೈ ಮಾಡೋಣ್ರಿ. ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೊಂಡ್ರೆ ಆಮೇಲೆ ಕಡೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಬಿಡೋಣ್ರಿ. ನಿಂಬೆಹಣ್ಣಿನ ರಸ ಹಾಕೊಳ್ಳೋಣ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಇವಾಗ ನಾವು ನೆನೆಸ್ಕೊಂಡಂಥ ಸಾಬಕ್ಕಿ ಹಾಕೊಂಡ್ಬಿಡೋಣ್ರಿ. ಹಾಕೊಂಡು ಇವಾಗ ಚಲೋ ಮಿಕ್ಸ್ ಮಾಡೋಣ್ರಿ. ಈಗ ಮಿಕ್ಸ್ ಮಾಡ್ರಿ. ಸ್ವಲ್ಪ ಲೋ ಫ್ಲೇಮ್ ಒಳಗೆ ಏನು ಮಾಡೋಣಪ್ಪ ಅಂದ್ರೆ ಇವನ್ನ ಹಂಗೆ ಅಳ್ಳಿ ಬಿಡ್ಬೇಕ್ರಿ ಇವು, ಆ ಥರ ಮಾಡಬೇಕು. ಮತ್ತೆ ಮಧ್ಯೆ ಮಧ್ಯೆ ಕೈ ಆಡ್ಬೇಕ್ರಿ, ತಳ ಹಿಡಿಬಾರ್ದು ಅಂತೇಳಿ ಈಗ ಮುಚ್ಚಳ ಮುಚ್ಚಿಬಿಡೋಣ್ರಿ ಸ್ವಲ್ಪ ಹೊತ್ತು.
ರೀ ಬ್ರೆಡ್ ತೊಗೊಂಡೇನಿ ರೀ. ಈಗ ಬ್ರೆಡ್ಡಿಂದ ಇದು ಚೌಕ್ ಹಂಗೈತಲ್ರಿ, ಇದನ್ನ ಪೂರ್ತಿ ಕಟ್ ಮಾಡ್ಕೊಂಡು ಬಿಡೋಣ್ರಿ. ಈಗ ರೀ ಹಿಂಗೆ ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ ರೀ. ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ <clears throat> ಇದನ್ನು ಮಿಕ್ಸಿ ಮಾಡ್ಕೊಂಡು ಬಿಡೋಣ್ರಿ.
ಈಗ ನೋಡ್ರಿ ಇವಾಗ ಕಿಚಡಿ ರೆಡಿ ಆಯ್ತು ನೋಡ್ರಿ. Mahashivratri ಯ ಸ್ಪೆಷಲ್ ರೀ ಇದು.
ಈಗ ನೋಡ್ರಿ, ಇಲ್ಲಿ ನಾ ಮಿಕ್ಸಿಗೆ ಹಾಕೊಂಡು ಬಂದೆ ರೀ. 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಿಟ್ಟು ಹಾಕೊಂಡು ನೋಡ್ರಿ.
ಮೈದಾ ಹಿಟ್ಟನ ಅದು?
ಹಾಂ, ಇದು ಮೈದಾ ಹಿಟ್ಟು.
ಎರಡು ಕೂಡ ಸಾಣಿಸ್ಬಿಡೋದನ?
ಹಾಂ.
ಒಳಗೆ ನೀರು ಹಾಕಿ ಕಲಿಸ್ಬೇಕನಮ್ಮ ಅದನ್ನ?
ಹಾಂ, ನೀರು ಹಾಕಿ ಕಲಿಸ್ಬೇಕು.
ಭಾಳ ಹಾಕ್ಬಿಡ.
ನೀರು ನೀರು ಮಾಡ್ಬೇಕು ಅದನ್ನು.
ಭಾಳ ನೀರನ್ನು ಮಾಡಬೇಡಮ್ಮ. ಅರ್ಶಿಯನ್ ಸ್ನ್ಯಾಕ್ಸ್ ರೆಡಿ ಹಾಕತ್ತರಿಪ್ಪ. ಅದು ಆಲೂಗಡ್ಡಿಗೆಲ್ಲ ಮಸಾಲೆ ಹಾಕಿಟ್ಕೊಂಡಾಡ್ರಿ. ಅವನ್ನ ಇದು ಮಾಡ್ಬೇಕಂತ್ರಿ, ದುಂಡ ಮಾಡ್ಕೋಬೇಕನ ಅವನ್ನ, ಲಡ್ಡು.
ಹಾಂ. ಹ್ಞೂ.
ಹ್ಞೂ ಹ್ಞೂ ಲಡ್ಡು ಮಾಡ್ಕೊಂಡು ಇದ್ರೊಳಗೆ ಅದ್ದಬೇಕನ್ನ ಅದನ್ನ.
ಇದ್ರೊಳಗೆ ಎತ್ತಿ ಹಚ್ಚಿ ಹಿಂಗೆ ಮಾಡ್ಬೇಕು.
ಆಮೇಲೆ ಕಡೆ ಈ ಬ್ರೆಡ್ನೊಳಗೆ ಹಚ್ಬೇಕು. ಹ್ಞೂ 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 ಮಾಡಿ ಮಾಡಿ. ಉಂಡೆ ಮಾಡಿ ಇಟ್ಕೊಂಡು ಎಣ್ಣೆ ಕಾಯ್ತಂತ್ರಿಪ್ಪ. ಅದಿಷ್ಟು ಹಂಗೆ ಬಿಟ್ಟಾಕಿ ತಡಿಮ ಎಣ್ಣೆ ಕಾಯಕತ್ತ, ನಾನು ಮೊದಲು ಹಾಕೊಂತೀನಿ ಎಣ್ಣೆ ಒಳಗೆ ಅಂತೇಳಂದು.
ಇದನ್ನ ಏನು ಮಾಡೋಣ? ಇದ್ರೊಳಗೆ ಹಿಂಗೆ ಹಾಕೋಣ.
ಹ್ಞೂ.
ಹಿಂಗೆ ಮಾಡೋಣ.
ಹ್ಞೂ, ಇದನ್ನ ಕೈ ಆಡೋದನ ಹಿಂಗೆ.
ಇದ್ರೊಳಗೆ ಹಾಕೋಣ.
ಹ್ಞೂ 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 ಓಹೋ.
ಹಿಂಗೆ ಮಾಡಿ
ಹ್ಞೂ, ಅದನ್ನು ಅದ್ರೊಳಗೆ ಹಾಕಿಬಿಡೋದು.
ಹಾಕೋದು ಎಣ್ಣೆ ಒಳಗೆ.
ಹ್ಞೂ, ಎಣ್ಣೆ ಕಾದಿಲ್ಲ ಮೈನ?
ಅದೇ ನೋಡುವ ಅಲ್ಲಿ.
ಕಾದೈತೇನ? ಹ್ಞೂ, ಹಾಕಂಗಾದ್ರೆ ಪಟ ಪಟ. ಇನ್ನೊಂದು ಸ್ವಲ್ಪ ಜೋರಿಡೋದು ಗ್ಯಾಸ್. ಇಲ್ಲಿ ನೋಡ್ರಿಪ್ಪ, ನಮ್ಮ ಮಾರಿಪ್ಪ arshiya ಸ್ನ್ಯಾಕ್ಸ್ ರೀ.
ಅರ್ಶಿಯ.
ನೋಡ್ರಿ, ಅರ್ಶಿಯ ಅಂತ್ರಿ. ಸ್ನ್ಯಾಕ್ಸ್ ಅಂದರೆ ಸಾಯಂಕಾಲದ ಸ್ನ್ಯಾಕ್ಸ್ ರೆಡಿ ಮಾಡಿದ್ರಿ ಮಸ್ತಾಗಿ.
ಟೇಸ್ಟ್ ಮಾಡ್ತೀನಿ ತಡಿ.
ನೀವು ಟೇಸ್ಟ್ ಮಾಡ್ದಲ್ಲಮ್ಮ ಅದು. ನೀವು ಮಾಡಿಬಿಟ್ಟು ಆಮೇಲೆ ಕಡೆ ನಮಗೆ ಹೇಳ್ಬೇಕು, ಹೆಂಗಾಗ್ಯಾವ ಹೇಳ್ರಪ್ಪ ನೀವು ಅನ್ಬೇಕು.
ಫಸ್ಟ್ ನಾವು ಮಾಡ್ಬೇಕು ಮಾಡ್ದವ್ರು.
ಹ್ಞೂ, ನೋಡುವ.
ಟೊಮ್ಯಾಟೊ ಕೆಚಪ್ ಜೊತೆ ತಿನ್ನೋನೀಗ.
ತಿಂತೀಯನ? ಹಾಂ, ತಿಂತೀನಿ. ಸುಡ್ತಾವ, ಸೂಟ್ ಮಾಡಾಕತ್ತ ನೋಡು, ಬಾಯಿಗೆ ಸುಡ್ಕೊಂಡಿ ಅರ್ಶಿಯ. ಹ್ಞೂ, ಸೂಪರ್ ಆಗ್ಯಾವ.
ಸೂಪರ್ ಆಗೈತೆ.
ಹ್ಞೂ, ಚಲೋ ಆಯ್ತು ಬಿಡುವ. ಇವಾಗ ನೈಟ್ ಅಡುಗೆ ಅಂತ ಹೇಳಿದ್ರೆ ಸೌತಿಕಾಯಿ ಪಲ್ಯ ಮಾಡಿದ್ರೆ ನಾನು. ಅರ್ಶಿಯ ಸ್ವಲ್ಪ ಉಳ್ಳಾಗಡ್ಡಿದು ಸೇರ್ವಾ ಮಾಡಿದ್ರಿ ಆಕಿ. ಯಾಕಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಏನೋ ಮಾಡಿದ್ದಿತ್ತು ರೀ, ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿದು ಸಾರು ಮಾಡಿಬಿಡ್ತೀನಿ ತೊಗೊಂಬ ದಾದಿಮ್ಮ ಬಿಸಿದಂದ ಹ್ಞೂ ಅಂತಂದಿರಿ. ಇನ್ನೇನು ರೊಟ್ಟಿ ಮಾಡಬೇಕು ಅಂತಂದು ತವಾ ಗಿವ ಎಲ್ಲ ತೊಳ್ಕೊಂಬಂದು ಇಟ್ಟಿದ್ದೆ ನಾನೀಗ. ಈಗ ಯಾರು ಬಂದ್ರಪ್ಪ ಅಂದ್ರೆ ನಮ್ಮ ಸೈರಾ ಅಪ್ಪ ಬಂದ್ರಿ ಈಗ. ಮತ್ತು ನಮ್ಮ ಎರಡನೇ ಅಪ್ಪ ರೀ ಅವರು, ನಮ್ಮ ಸೈರಾ ಅಪ್ಪ, ನಮ್ಮ ಬೈಜನರು, ಆಮೇಲೆ ಕಡೆ ನಮ್ಮ ಯಾಸ್ಮಿನ ಬಂದ್ರಿ. ಮತ್ತು ಅದಕ್ಕೆ ಈಗ ಅವ್ರಿಗೆ ಸ್ವಲ್ಪ ಚಾಪ ಮಾಡಿಕೊಡನ್ರಿ. ಯಾಸ್ಮಿನ
ಹಾಂ.
ಏನನ್ನತ್ತಾರ ನಿಮ್ಮಮ್ಮ? ಹಾಂ.
ಐ ಮೈನೆ ಅಂತ.
ಬಂದ್ರಿ ಅಂದ್ರೆ ಮತ್ತೆ ಬರಬೇಕಲ್ಲ ಅಪ್ಪ. ನಮ್ಮ ಅಪ್ಪ ಬಂದ ಅಂತ ಹೇಳಿದ್ರೆ ನಾನು ಅಯ್ಯೋ.
ಖುಷಿವ.
ಹಾಂ.
ನಮ್ಮ ಯಾಸ್ಮಿನ್ ಬಂದ ಅಂದ್ರೆ ಭಾಳ.
ಹ್ಞೂ, ಭಾಳ ಖುಷಿ ರೀ ಯಾಸ್ಮಿನ್.
ಪಪ್ಪನ್ ಕೂಡ ದವಾಖಾನೆ
चालू कर छोड़ी, कब जाएंगे? मैं तो स्कूल छुट्टी रहने में आज जाएंगे करके, आज छुट्टी आता मैं उसका।
ಹಾ ಹಾ.
ನಮ್ಮ ಸೈರ ಅಪ್ಪನೂ ಅಡುಗೆ ಕಟ್ಕೊಂಡ್ ಬಂದಾರಿಪ್ಪ. ಹೇಳ್ಬಾರ್ದೆ ಒಂದು ಫೋನ್ ಮಾಡಿ. ನಾವು ಸೌತೆಕಾಯಿ ಪಲ್ಯನೂ ಮಾಡ್ತಿದ್ದಿಲ್ಲ, ಸಾರು ಮಾಡ್ತಿದ್ದಿಲ್ಲ. ಹಾಂ, ಮತ್ತೆ ರೀ ಹಂಗಾರಿ ಅವ್ರು ಮಾತು ಯಾಕೆ ಕೇಳ್ತೀರಿ ನೀವು?
ಸರ್ಕಾರ.
ರೊಟ್ಟಿ ಅನ್ನ ಅದೆಲ್ಲ ಕಟ್ಕೊಂಡ್ ಬಂದಾರಿ ಅವರು. ಮತ್ತೇನಾದ್ರು ಇದ್ರ ಕಬಾಬನ ಅಮ್ಮ ಆಪ್ರೇಷನ್ ಮಾಡಿ ಚಲೋ ಆತ್ ನೋಡ್ರಿ. ಕಣ್ಣು ಆಪ್ರೇಷನ್ ಮಾಡಿ. ನಮ್ಮ ಬಸನ್ರ ಊಟ ಕೊಟ್ಟಿಲ್ಲ, ಚಾ ಕುಡಿಯಾಕತ್ತಾರಲ್ರಿ. ಮತ್ತು ಅವ್ರಿಗೆ ಓದ್ಬಿಟ್ಟೇನ ಸರ್, ಅವ್ರಿಗೆ ಓದ್ಬಿಟ್ಟೇನ ಅಂದ್ಗಿಂದಾರ ನೋಡ್ರಿ. ಮತ್ತೆ ರೀ.
नहीं मम्मा, बना के रखा है।
ಹೌದಿಲ್ರಿ? ಏನು ನಮ್ಗೆ ಏನ್ರಿ, ಇಲ್ಲಿ ಊಟ ಮಾಡ್ತಿದ್ರೆ ಇಲ್ಲಿ ಕೊಡ್ತೀನಿ ರೀ ನಾನು.
नहीं माँ, बना के अम्मा लेकर आए इसको।
ಕಬಾಬ್ರಿಗೆ ರೊಟ್ಟಿ ರೀ. ನಾವು ಹಂಗೆ ಸುಮ್ಮನೆ ನಮಸ್ಕಾರ ಮಾಡ್ತಿರ್ತೀವಿ ರೀ. ಸೇರ್ವಾ. ಯಾಸ್ಮಿನ್, ನೀನು ಒಂದು ಫೋನ್ ಮಾಡಿ ಹೇಳ್ಬೇಕಮ್ಮ, ಹೌದಿಲ್ಲ? ನೀನು ಒಂದು ಫೋನ್ ಮಾಡಿ ಹೇಳ್ಬೇಕಿಲ್ಲ? ಹಾಂ, ಮುದ್ದೆ ಹಾಕೋರಿ. ಇಷ್ಟು ಕೈ ಹಂಗೆ ಬಿಚ್ಚಿಡ್ಬೇಕು ಇನ್ನು.
वो खोल है, खुला करो।
ಬಿಚ್ಚಿ ಬಿಚ್ಚಿ ಅದು ರೊಟ್ಟಿ ಬುಟ್ಟಿ ಒಳಗೆ, ರೊಟ್ಟಿ ಬುಟ್ಟಿ ಅದು ಒಳಗಿಟ್ಟು ಬಂದೆ ನಾನು. ಬೇರೆ ಕಂಬ್ಲಿಂದ ತಾರೀಫ್ ಬಂದ್ರನ್ರಿ. ಮತ್ತು ಅವ್ರ ಹಬ್ಬಕ್ಕೆ ಫೋನ್ ಹಚ್ಚಿದ್ರಿ ಅವ್ರ ಚಾಚಾಗ. ಹೋದ್ರಿ ಇವ್ರು, ಕರ್ಕೊಂಬಂದ್ರ ಮತ್ತು ಡಬ್ಬಿ ಬಂತ್ರಿ.
ಈಗಾದ್ರೂ ಊಟ ಮಾಡಿದ್ವಲ್ಲ.
ಹಾಂ, ಈಗಾರ ಊಟ ಮಾಡಿದ್ವಿ. ಅದು ಚಿಕನ. ಹಾಂ, ಚಲೋ ಆತ್ ನಡಿ. ಇದು ನಮ್ಮ ಜೇರಾರ್ ಕೊಟ್ಟು ಕಸಿದ್ರಿ ಇದು. ಇದೆಲ್ಲಿ ಕೊಡೋ ಮನ್ನ ಹಬ್ಬಕ್ಕೆ ಇದು ಅನ್ನ. ಊಟ ಮಾಡತ್ತಿ ನೀನು? ಹ್ಞೂ, ಊಟ ಮಾಡು.
ಹೊಟ್ಟೆ ಇಲ್ಲ ಅಂದ್ರೆ ಊಟ ಮಾಡತ್ತೆ ನಾನು.
ಹ್ಞೂ, ಉಂಡು ಉಂಡು.